ಎಲ್ಲ ಕೃಷ್ಣನ ಭಕ್ತರಿಗೆ ಒಂದು ಸೂಚನೆಯನ್ನು ಕೊಡಲಿಕ್ಕೋಸ್ಕರ ಈ ವಿಡಿಯೋವನ್ನು ಮಾಡ್ತಾ ಇದೆ. ಪ್ರತಿ ವರ್ಷವೂ ಕೂಡ ನೀವು krishnajanmashtami ಅಥವಾ ಕೃಷ್ಣ ಜಯಂತಿಯ ಸಂದರ್ಭದಲ್ಲಿ ಆ ಕೃಷ್ಣನ ಚಿಂತನೆ ಆ ಕೃಷ್ಣ ಜನ್ಮಾಷ್ಟಮಿಯ ದಿನ ಬರಲಿ ಅನ್ನುವ ಉದ್ದೇಶದಿಂದ ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿಯ ತನಕ ನಾನಾ ವಿಧವಾದ ಕೃಷ್ಣ ಚಿಂತನೆಗಳು, ನಂತರ ಕೃಷ್ಣನ ಪೂಜೆಯನ್ನು ಸಾಮಾನ್ಯರು ಕೂಡ ಯಾವ ರೀತಿ ಮಾಡುವಂಥದ್ದು ಅದರ ವಿವರಣೆ ಕೊಡಲ್ಪಡ್ತಾ ಇತ್ತು. ಅದು ಈ ಬಾರಿ ನಾಡಿದ್ದು ಆಗಸ್ಟ್ 16ನೇ ತಾರೀಕು ಇರುವುದಿಲ್ಲ ಅಂತ ನಾನು ತಿಳಿಸ್ತಾ ಇದ್ದೇನೆ. ಕಾರಣ ಏನಂತ ಹೇಳಿದರೆ, ನಾವು ಅವತ್ತು krishnajayanthi ಅಥವಾ ಕೃಷ್ಣಾಷ್ಟಮಿಯ ಆಚರಣೆಯನ್ನು ಮಾಡ್ತಾ ಇಲ್ಲ ಆಗಸ್ಟ್ 16ನೇ ತಾರೀಕು. ಅದರ ಬದಲಿಗೆ ಸೆಪ್ಟೆಂಬರ್ 14ನೇ ತಾರೀಕು ಭಾನುವಾರದಂದು ನಾವು ಕೃಷ್ಣ ಜಯಂತಿಯ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕಾಗಿ ಆ ಸೆಪ್ಟೆಂಬರ್ 14ನೇ ತಾರೀಕು ನಾವು ಆಚರಣೆಯನ್ನು ಮಾಡ್ತಾ ಇರುವುದರಿಂದಾಗಿ ನಾಡಿದ್ದು ಆಗಸ್ಟ್ 16ನೇ ತಾರೀಕು ಆಚರಣೆಯನ್ನು ಮಾಡದೇ ಇರುವುದರಿಂದಾಗಿ ನಾಡಿದ್ದು ಆಗಸ್ಟ್ 16ನೇ ತಾರೀಕು ಕಾರ್ಯಕ್ರಮ ಇರುವುದಿಲ್ಲ. ಆದರೆ ನಿಮಗೆ ಕುತೂಹಲ, ಆಶ್ಚರ್ಯ ಎಲ್ಲ ಒಟ್ಟಿಗಿರ್ಬೋದು, ನೀವು ಯಾಕೆ ಮಾಡ್ತಾ ಇಲ್ಲ ನಾಡಿದ್ದು ಆಗಸ್ಟ್ 16ನೇ ತಾರೀಕು ಯಾಕೆ ನೀವು ಮಾಡ್ತಾ ಇಲ್ಲ, ಸಾಮಾನ್ಯ ಎಲ್ಲರೂ ಅವತ್ತೇ ಮಾಡ್ತಾ ಇದ್ದಾರಲ್ವಾ ಎನ್ನುವಂತಹ ಸಂದೇಹ ನಿಮಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂತ ಹೇಳಿದರೆ, ಜಗದ್ಗುರುಗಳಾದಂತಹ ನಮ್ಮ ಗುರುಗಳಾದ ಮಧ್ವಾಚಾರ್ಯರು ಹಾಗೂ ಅವರ ತಮ್ಮಂದಿರು, ಅವರು ಕೂಡ ಭಗವಂತನನ್ನು ಕಂಡ ಜ್ಞಾನಿಗಳು, ವಿಷ್ಣು ತೀರ್ಥರು. ಇವರಿಬ್ಬರೂ ದೇವರನ್ನು ಕಂಡು ದೇವರ ಆದೇಶದಂತೆ ಬಂದವರು. ಅವರಿಬ್ಬರೂ ಕೂಡ ತಾವೇನು ನಮಗೆ ಸಂದೇಶವನ್ನು ಆದೇಶವನ್ನು ಮಾಡಿದ್ದಾರೆ ಅದರ ಪ್ರಕಾರ ನಾವು ಆಚರಿಸ್ತಾ ಇರುವುದರಿಂದಾಗಿ, ಹಾಗೂ ಬೇರೆ ಧರ್ಮಶಾಸ್ತ್ರಗಳನ್ನು ಗಮನಿಸಿದಾಗಲೂ ಕೂಡ ಸೆಪ್ಟೆಂಬರ್ 14ನೇ ತಾರೀಖೆ ಈ ಕೃಷ್ಣ ಜಯಂತಿಯನ್ನು ಆಚರಿಸುವುದು ಉಚಿತವಾಗಿರುವುದರಿಂದಾಗಿ ಅವತ್ತು ನಾವು ಆಚರಿಸ್ತಾ ಇದ್ದೇವೆ. ಅನೇಕ ಮಂದಿಗೆ ಸಂಶಯ ಪಡ್ಬೋದು, ಅದು ಹೇಗೆ ಮಧ್ವಾಚಾರ್ಯರು ಏನು ಹೇಳಿದ್ದಾರೆ, ವಿಷ್ಣು ತೀರ್ಥರು ಏನು ಹೇಳಿದ್ದಾರೆ, ಇನ್ನು ಧರ್ಮಶಾಸ್ತ್ರಗಳಲ್ಲಿ ಏನಿದೆ ಅಂತ ಈ ರೀತಿ ಪ್ರಶ್ನೆಗಳು ನಿಮಗೆ ಬರಲಿಕ್ಕೆ ಸಾಧ್ಯತೆ ಉಂಟು. ಅದಕ್ಕಾಗಿಯೇ ಇನ್ನೊಂದು ವಿಡಿಯೋವನ್ನು ನಿಮಗೆ ಈಗ ಸದ್ಯದಲ್ಲೇ ಬರ್ತಾ ಇದೆ. ಅದರಲ್ಲಿ ವಿವರವಾಗಿ ತಿಳಿಸಲಾಗಿದೆ ಯಾಕೋಸ್ಕರ ಸೆಪ್ಟೆಂಬರ್ 14ನೇ ತಾರೀಕು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ ಕೃಷ್ಣ ಜಯಂತಿಯದ್ದು. ಮಧ್ವಾಚಾರ್ಯರು ಹಾಗೂ ವಿಷ್ಣು ತೀರ್ಥರೇ ಮೊದಲಾದ ಜ್ಞಾನಿಗಳ ಆಶಯ ಏನಿದೆ ಇದನ್ನು ಅಲ್ಲಿ ತಿಳಿಸ್ತಾ ಇದೆ. ಮತ್ತು ಅನೇಕರಿಗೆ ಸಂಶಯ ಬರ್ಬೋದು, ಹಾಗಿದ್ರೆ ನಾವು ಯಾವಾಗ ಮಾಡಬೇಕು ಅಂತ. ನಾವು ಯಾವಾಗ ಮಾಡಬೇಕು? ನಾವು ನಾಡಿದ್ದು ಆಗಸ್ಟು 16ನೇ ತಾರೀಕು ಮಾಡಬೇಕಾ, ಅಥವಾ ನೀವು ಯಾವಾಗ ಮಾಡ್ತಾ ಇದ್ದೀರಿ ಸೆಪ್ಟೆಂಬರ್ 14ನೇ ತಾರೀಕು ಅವತ್ತು ಮಾಡಬೇಕಾ ಎನ್ನುವಂತಹ ಸಂದೇಹ ಬರಲಿಕ್ಕೆ ಸಾಧ್ಯತೆ ಉಂಟು.
ಈ ವಿಷಯದಲ್ಲಿ ಮುಖ್ಯವಾಗಿ ನಾವು ಯಾವಾಗ ಮಾಡಬೇಕು ಅನ್ನುವುದನ್ನು ನೀವೇ ನಿರ್ಧಾರ ಮಾಡಬೇಕಾದದ್ದು ಹೊರತು ನಾನು ಆದೇಶ ಮಾಡುವಂಥದ್ದಲ್ಲ. ಯಾಕಂದರೆ ಯಾವುದೊಂದನ್ನು ಕೂಡ ಇನ್ನೊಬ್ಬರ ಕೇವಲ ಮಾತನ್ನು ಕೇಳಿ ಆಚರಣೆ ಮಾಡಲೇಬಾರ್ದು. ಮತ್ತೇನು ಅಂತ ಹೇಳಿದರೆ ನಾವು ವಿಚಾರ ಮಾಡಿ ಮಾಡಬೇಕಾದದ್ದು. ಯದೇವ ವಿದ್ಯೆಯ ಕರೋತಿ ಉಪನಿಷದ ತದೇವ ವೀರ್ಯವತ್ತರಂ ಭವತಿ ಅಂತ ಉಪನಿಷತ್ತು ಹೇಳ್ತಾ ಇರುವಾಗೆ, ಯಾವಾಗ ನಾವು ತಿಳಿದು ಆಚರಣೆಯನ್ನು ಮಾಡ್ತೇವೆ ಆಗಲೇ ನಾವು ಮಾಡುವಂತಹ ಆಚರಣೆಗೆ ಬಲ ಇರ್ತದೆ, ಅದರಿಂದ ಪುಣ್ಯ ಬರ್ತದೆ ಅನ್ನುವ ಕಾರಣದಿಂದಾಗಿ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಅದರ ಎಲ್ಲ ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಆ ವಿವರಣೆಯನ್ನು ಕೊಟ್ಟು ನಂತರ ನೀವು ಏನು ಮಾಡಬಹುದು ಅನ್ನುವುದನ್ನು ನಾವು ತಿಳಿಸ್ತೇನೆ ಅದರಲ್ಲಿ. ಆದರೆ ಇಲ್ಲ, ನಮ್ಗೆ ಅಷ್ಟೆಲ್ಲ ಕೇಳಲಿಕ್ಕೆ ಪುರುಸೊತ್ತಿಲ್ಲ, ಈಗಲೇ ಹೇಳಿಬಿಡಿ ಅಂತ ಹೇಳುವುದಾಗಿದ್ದರೆ ಅಂಥವರಿಗೆ ಇಷ್ಟ ಹೇಳುವಂಥದ್ದು, ನೀವು ಹಿಂದಿನಿಂದಲೂ ಕೂಡ ಆ ಶ್ರಾವಣ ಮಾಸ ಕೃಷ್ಣ ಪಕ್ಷ ಅಷ್ಟಮಿಯಂದೇ ಆಚರಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ ಆಚರಣೆ ಮಾಡಿ, ಹಿಂದಿಂದ ಬಂದದ್ದು ಅಂತ ಇಷ್ಟೇ ಕಾರಣದಿಂದ. ಇಲ್ಲ, ನಾವು ವಿಚಾರ ಮಾಡಿ ಸತ್ಯವಾದದ್ದು ಯಾವುದಿದೆಯೋ ಅದನ್ನು ಆಚರಣೆ ಮಾಡ್ತೇವೆ ಅಂತ ಹೇಳೋದಾಗಿದ್ದರೆ ಖಂಡಿತವಾಗಿ ಕೂಡ ಆ ಮುಂದಿನ ವಿಡಿಯೋ ಏನಿದೆ ಅದನ್ನು ನೀವು ಕೇಳಲೇಬೇಕಾದದ್ದು. ಆ ವಿಚಾರವನ್ನು ಕೇಳಿ ಆಮೇಲೆ ನೀವು ವಿಚಾರ ಮಾಡಿ ನಿರ್ಧಾರ ಮಾಡಬೇಕಾದದ್ದು. ಆ ಮುಂದಿನ ವಿಡಿಯೋವನ್ನು ನೀವು ಗಮನಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಆ ಮಧ್ವಾಂತರ್ಗತ ಭಗವಂತನಿಗೆ ಅರ್ಪಣೆಯನ್ನು ಮಾಡ್ತಾ ಇದ್ದೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.